ಸವಾಲನ್ನ ನಮ್ಮ ಸವಾಲಿಗೆ ಉತ್ತರ ಮಾಸ್ತರ ಸುದರ್ಶನ. ನಮ್ಮ ಧಾರವಾಡ ಜಿಲ್ಲಾ ಹುಬ್ಬಳ್ಳಿ ತಾಲೂಕು ಸಾಕಿನ ನಮ್ಮ ಅಮರಗೋಳ. 4 ಸಾರಿ ಹಾವು ಕಡಿದ್ರು ಮತ್ತ ಜೀವಂತವಾಗಿ ಎದ್ದು ಬಂದ ಜನರ ಸೇವೆ ನಿತ್ಯ ಮಾಡುತ್ತಿರುವಂತಹ ಸ್ನೇಕ್ ರಾಜ. ಎಲ್ಲಾರ ಹಾವು ಬಂದ ನಿಂದ್ರ ಅಂದ್ರೆ ಇಡೀ ದೈವಕ್ಕೆ ಹೇಳ್ಯಾರ ಅವರು. ಎಲ್ಲಾರ ಮನ್ಯಾಗಾಗಲಿ ಹಿತ್ತಲ್ದಾಗಲಿ ಏನಾರ ಹಾವು ಕಾಣ್ತಂದ್ರ ಅದನ್ನ ಹಿಡಿಯಾರ ಯಾರಿಲ್ಲ ಅಂದ್ರೆ ಈ ನಂಬರಿಗೆ ಫೋನ್ ಹಚ್ರಿ ಅಂದಾರೆ. ನಂಬರ್ ಹೇಳೇನ್ರಿ ಸರ್, ಹೊಡ್ಕೋರಿ. ಹಾವು ಹಿಡಿಯಾರ ಇವ್ರು 9164446147, 9164446147. ಎಲ್ಲಾರ ನಿಮ್ಮ ಮನ್ಯಾಗ ಹಾವು ಇದ್ರಿ ನಂಬರಿಗೆ ಫೋನ್ ಹಚ್ಚ ಮಾಸ್ತರ್. ಇವರ ನೋಡಿ ಸಮಾಜ ಸೇವೆ ತಮ್ಮ ಜೀವದ ಹಂಗ ತೊರೆದು ಇನ್ನೊಬ್ಬರ ಜೀವ ಉಳಿಸಾಕ ನಿತ್ಯ ತಯಾರಾಗ್ಯಾರ. ನಮ್ಮ ಶ್ರೀಶೈಲ್ನ ಸ್ವಂತ ಮಾವಾರ. ಹೌದಾ? ನಮ್ಮ ಕಲೆ ಮೆಚ್ಚಿ 251 ಆಯರ್ ಕೊಟ್ಟಿದ್ದಾರೆ. ಆ ಅಣ್ಣವ್ರಿಗೆ ನಾ ಸದಾ ಋಣಿಯಾಗಿದ್ದೇನೆ. ಮಾಸ್ತರ ಹಂಗ್ಯಾಕ್ ಮಾಡಾಕತ್ತೀವಿ ಭಜನೆನ? ಎಂತ ಚಂದ ಏರಾಕತ್ತಿತ್ತು ಯಾಕ್ರಿ ನೀವು ಸತ್ತಲ್ಲಿ ಹಾಡೋ ಪದ ತಂದು ಹಾಡ್ತೀಯಲ್ಲೋ? ಎಂತ ಚಂದ ದೈವ ಕ್ಯಾಕಿ ಹೊಡ್ಕಂತ ಹೆಂಗ ಎಂಜಾಯ್ ಮಾಡಾಕತ್ತಿದ್ರು. ಏಕದಮ್ ಡೌನ್ ಆಗ್ಬಿಟ್ಟು ನೋಡಿ. ನಮ್ಮ ಹತ್ತಿರ ಹಳ್ಳಿ ಹೊನ್ನಾಪುರ ಮಾರುತಿ ಮಾಸ್ತರ.
ಎಲ್ಲೆಲ್ಲಾರ ಬಾಳ ದೂರ ಇದ್ದಾಗ ಒಂಥರ ಹಾರಾಡ್ತೀವಿ. ಇವತ್ತ್ಯಾಕ ನಿನ್ನ ರೆಕ್ಕಿ ಕಟ್ಟಾಗ್ಯಾವ ಗಾಮನಗಟ್ಟ್ಯಾಗ? ನಿನ್ನ ಇಚ್ಛೆಯಂತ ನೀ ನಡೆಯೋ. ಈ ಪದ ಸತ್ತಲ್ಲಿ ಹಾಡೋದು. ಇಲ್ಲೇ ಎರಡು ಪೈಲ್ವಾನ್ ಇರ್ತಾರೆ ಸರ್. ಹಾವೇರಿಂದ ಒಬ್ಬವ, ಹೊನ್ನಾಪುರಿಂದ ಒಬ್ಬವ. ಬರೀ ಬಳಗ ಹೊಡ್ಯಾಕತ್ತಿ ಸರ್. ಇದು ಕುಸ್ತಿ ಹಿಡಿಬಾ ಅಂದ್ರ ಬರ್ತಾನ, ಅಂಗಿ ಕೊಳದ ಚಟ್ ಹೊಡಿತಾನೆ, ನಾ ಬರುತ್ತೆ ಮತ್ತೆ ಗೆದ್ದು ಕುತ್ಕೊಂಡ್ಬಿಡ್ತಾನೆ. ಕಟ್ಟಾಕ ಅಡ್ಡಿ ಇಲ್ಲ ನಿಮ್ಮ ಸಾಮಾನ, ನಿನ್ನ ಭಜನ ಡೌನ್ ಮಾಡ್ಕೋಬೇಡ ಮಾಸ್ತರ. ನಿನಗ ನಾ ಅಸಹ್ಯ ಮಾಡವಲ್ಲ. ಯಾಕೆ ಹೇಳ? ನಮ್ಮ ಊರು ಬಾಜುಕಿದ್ದಾಗ ನೀವು ಬರ್ತೀರಿ, ನನ್ ಕೂಡ ಹಾಡ್ತೀರಿ. ನಾರ ನಿನ್ನಂಗ ನಾ ಹಿಂಗಿರಂಗಿಲ್ಲ ಮಾಸ್ತರ. ಯಾವತ್ತು ನಮ್ಮ ನಮ್ಮ ಕ್ಷೇತ್ರ ನಮ್ಮ ಸ್ಥಳ ಕಾಯ್ಕೋಬೇಕು. ಯಾಕೆ ಸರ? ಇಲ್ಲ ಇಲ್ಲ, ಹಿಡಿ ನಮ್ಮ ಶಿಷ್ಯ ಕೂಡಂದ್ರ ಏವ ಈಗ ಬೆಳಕತ್ತಾನ, ಅವನು ಕೂಟ ಹಿಡಿದು ನೋಡ, ಸಣ್ಣಗೆ ಹಿಂದೆ ಹಿಂದೆ ಹಿಂಬಡಕ್ ಬಂದಿರ್ಬೇಕು ನಿಂದು. ಏನ ನನಗಿಂತ ಒಂದ್ ಹೆಜ್ಜೆ ಮುಂದೆ ಜಿಗ್ಯಾರದಾರ. ನಾ ಇನ್ನೂ ತಡ್ಕೊಂಡು ಮಾತಾಡ್ತಾನೆ, ಅವ್ರು ಹಂಗಲ್ಲ, ತಡಾನ ಇಲ್ಲಿ ಕೈ ಹಾಕೇ ಬಿಡ್ತಾರೆ. ಇದ್ದ ಮರ್ಯಾದೆ ಕಳ್ಕೋಬೇಡ, ಹೆಸರು ಮಾಡಿದಿ ಸುತ್ತ ಹಳ್ಳಿಯಾಗ. ಮತ್ತೇನಂದ ಸರ? ನನ್ನ ನನ್ನ ಅಂದ್ರೆ ಅವ ಅಂದಿದ್ದ ಮಾತಿನ ಅರ್ಥ, ನನ್ನ ಕುಲದ ದೇವರು ಮಹರ್ಷಿ ವಾಲ್ಮೀಕಿಗಳ. ಇದನ್ನ ಹೊಳ್ ತಕೊಂಡ್ಬಿಡ ನೀನು. ನಿನಗಷ್ಟ ಬೇಕಾಗಿಲ್ಲ ಅವ್ರು, ನನಗೂ ಬೇಕಾ? ಏನಂತ ಗುರುಗಳೇ? ಯಾಕ ನಮ್ ದೇವರಲ್ಲ ಅವ್ರ, ನಮಗೊಂದ್ ಬೇಕಾ ದಿನ ಪೂಜೆ ಮಾಡಾರ ನಾವು. ನನ್ನ ಆರಾಧ್ಯ ದೈವ ಅಲ್ಲೋ, ವಾಲ್ಮೀಕಿ ಗುರುಗಳ ಬಗ್ಗೆನ ಗೊತ್ತಿಲ್ಲ ನಿನಗೆ, ಯಾವ ಬಾಯಿಲ್ ಅಂತೀಯೋ ನೀನು? ಆ ಪ್ರಚೇತಸ ಅವ್ರ ತಂದೆ ಅಂದಿ ನೀನು. ಏ ಹುಚ್ಚ, ಪ್ರಚೇತಸ ಅಂದ್ರೆ ಏನ್ ಗೊತ್ತನ? 10 ಮಂದಿ ಮಾನಸ ಪುತ್ರರಲ್ಲಿ, ಅಂದ್ರೆ ಬ್ರಾಹ್ಮಣರು ಸರ್ ಅವರು 10 ಮಂದಿ, ಅದ್ರಾಗ ಒಬ್ಬ ಪ್ರಚೇತಸನ ವಂಶ. ಈ ಕಡೆ ಚೂಡ್ರಿ ಬಾಂಬೆ ಬಾಬು.
ನಿನಗೇನು ಕೇಳಿದ್ನೋ ನಾನು ಸರ, ದಯವಿಟ್ಟು ನೀವಾರು ಕೇಳಲೇಬೇಕು ನಾವು. ಮಹರ್ಷಿ ವಾಲ್ಮೀಕಿ ದೇವರಿಗೆ ಹೆಣ್ಣು ಕೊಟ್ಟ ಮಾವ್ಯಾರ ಎಷ್ಟು ಸಲ ಗುರುಗಳನ್ನ ಬಡ್ಕೊಳಕತ್ತಿದ್ದೆ, ಬರಂಗಿಲ್ಲ ನಾನು ಸರ. ಒಂದು ರಾಯಣ್ಣಂದ ಹಾಡಂತಾರೆ ಅವ್ರು ಬಹಳ. ನೀವು ಹ್ಞೂ ಅಂದ್ರೆ ಹಾಡೋಣ, ಹಾಡೋಣ್ರಿ ಸರ್. ಓಕೆ ಓಕೆ ಓಕೆ, ಹಾಡೋಣ ಚಾನ್ಸ್.